ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ, ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ತಾನೇ ನಾವೆಲ್ಲರೂ ಕೂಡ ಗಣೇಶ ಹಬ್ಬನ ಆಚರಿಸಿದ್ದೀವಿ. ಹಬ್ಬಕ್ಕೆ ಅಂತ ನಾವು ದೇವ್ರಿಗೆ ತಟ್ಟೆಗೆ ಅಂತ ಹಣ್ಣುಗಳನ್ನ ಇಟ್ಟೇ ಇಟ್ಟಿರ್ತೀವಲ್ವ, ಆ ಪ್ರಸಾದನ ನಾನು ಇವಾಗ ಇದರಿಂದ ರಸಾಯನ ಮಾಡೋಣ ಅಂತ. ಏಕೆಂದರೆ ನಾವು ಹಾಗೇ ಡೈಲಿ ತಿಂದು ಖಾಲಿ ಮಾಡ್ತೀವಪ್ಪ ಅಂದರೂ ಕೂಡ ಕೆಲವೊಂದು ಹಣ್ಣುಗಳು ಜಾಸ್ತಿ ದಿವಸ ಇರೋದಿಲ್ಲ. ಅದಕ್ಕೆ ಈ ಥರ ನಾವು ದೇವ್ರಿಗೆ ಇಟ್ಟಿರುವ ಹಣ್ಣನ್ನು ಕೊಳ್ಸೋದಕ್ಕಿಂತ ಈ ರೀತಿ ರಸಾಯನ ಮಾಡಿ ತಿಂದರೆ ತುಂಬಾ ಇಷ್ಟಪಡ್ತಾರೆ. ಈವನ್ ನೀವು ಮಕ್ಕಳಿಗೆ ಹಾಗೆ ಹಣ್ಣನ್ನು ತಿನ್ನೋದಕ್ಕೆ ಕೊಡಿ, ಬೇಡ ಬೇಡ ಅಂತಾರೆ ಮಕ್ಕಳು, ತಿನ್ನೋದೇ ಇಲ್ಲ. ಆದರೆ ಈ ಥರ ಮಾಡಿ ರಸಾಯನನ ಕೊಡಿ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ತಿಂತಾರೆ. ಹಾಗೆ ನೀವು ಮಾಡಿರೋ ರಸಾಯನ ಫಟಾಫಟ್ ಅಂತ ಇಮಿಡಿಯೇಟಾಗಿ ಖಾಲಿ ಆಗಿಬಿಡುತ್ತೆ. ಬನ್ನಿ ಇವಾಗ ಹೆಚ್ಚು ತಡ ಮಾಡದೆ ಇವಾಗ ಹೇಗೆ ರಸಾಯನ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಹಣ್ಣುಗಳನ್ನು ಮೊದಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಇಲ್ಲಿ ಸೇಬೆಕಾಯಿನ ಕಟ್ ಮಾಡಿ ಹಾಕೊಂಡಿರೋದನ್ನ ಒಂದು ಬೌಲ್ಗೆ ಹಾಕೊತಾ ಇದ್ದೀನಿ. ನೆಕ್ಸ್ಟು ದಾಳಿಂಬೆ ಹಣ್ಣನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಈ ರಸಾಯನಕ್ಕೆ ಇಷ್ಟೇ ಹಾಕೋಬೇಕು ಅಷ್ಟೇ ಹಾಕೋಬೇಕು ಹಣ್ಣುಗಳನ್ನ ಅಂತ ಏನೂ ಇಲ್ಲ. ನಿಮ್ಮ ಮನೇಲಿ ಎಷ್ಟು ಇರುತ್ತೋ ದೇವ್ರಿಗೆ ಇಟ್ಟಿರೋದು ಹಣ್ಣುಗಳು ಅಷ್ಟು ಪೂರ್ತಿ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೋದು. ನೆಕ್ಸ್ಟು ನಾನು ಕಟ್ ಮಾಡ್ಕೊಂಡಿರೋ ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ, ಮತ್ತು ಆಪಲ್ನ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬೌಲಲ್ಲಿ ದ್ರಾಕ್ಷಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ತೊಳೆದ್ಬಿಟ್ಟು ಹಾಗೆ ಕಟ್ ಮಾಡ್ದೇ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಮೂಸಂಬಿನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಈಗ ಹಾಕ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಬೇಕಿದ್ರೆ ಡ್ರೈ fruits ಕೂಡ ಇದಕ್ಕೆ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಬಟ್ ನಾನಿಲ್ಲಿ ಹಾಕ್ಕೊತಾ ಇಲ್ಲ. ಇವಾಗ ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಈ ರಸಾಯನಕ್ಕೆ ಸಕ್ಕರೆ ಯಾವಾಗಲೂ ಕಮ್ಮಿ ಇದ್ರೇ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಸಕ್ಕರೆನ ನೀವು ಹಾಕೋಬೋದು. ಮತ್ತು ಇದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕ್ಕೊತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು ಇದಕ್ಕೆ. ಇವಾಗ ಎಲ್ಲ ಹಾಕ್ಕೊಂಡಿದ್ದಾಗಿದ್ಮೇಲೆ ಮತ್ತೆ ಇವಾಗ ಈ ಫ್ರೂಟ್ಸ್ನೆಲ್ಲ ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಸಕ್ಕರೆ ಎಲ್ಲ ಹಣ್ಣುಗಳಿಗೂ ಬೆರಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರಸಾಯನ ತುಂಬಾ ಸೂಪರಾಗಿರುತ್ತೆ ಮತ್ತು ಬೇಗನೆ ರೆಡಿ ಆಗಿಬಿಡುತ್ತೆ. ಅಷ್ಟು ಈಸಿ ರೆಸಿಪಿ ಇದು. ಹಬ್ಬಗಳಲ್ಲಿ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶ ಹಬ್ಬ ಈ ಥರ ಹಬ್ಬಗಳನ್ನು ಮನೆಯಲ್ಲೇ ಆಚರಿಸಿದಾಗ ಎಷ್ಟೊಂದು ಹಣ್ಣುಗಳಿರುತ್ತೆ. ಇದೆಲ್ಲ ಏನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಈ ರೀತಿಯಾಗಿ ಸಿಂಪಲಾಗಿ ರಸಾಯನ ಮಾಡಿ ತಿಂದರೆ ಮನೆ ಮಂದಿ ಎಲ್ಲ ಕೂತಿ ತಿನ್ಬೋದು ಇಷ್ಟಪಟ್ಟು. ಇವಾಗ ನಾನು ಎಲ್ಲ ಸಕ್ಕರೆನೂ ಹಣ್ಣುಗಳಿಗೆ ಬೆರೆಯೋ ರೀತಿಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕೊನೆಯದಾಗಿ ಒಂದು ಇಂಗ್ರೀಡಿಯೆಂಟ್ಸ್ ಇದೆ, ಅದು ಹಾಕೊಳ್ಳೋಣ.
ಕೊನೆ ಇಂಗ್ರೀಡಿಯೆಂಟ್ಸ್ ಬಂದು ನಮ್ಮೆಲ್ಲರ ಫೇವ್ರೇಟು ಐಸ್ ಕ್ರೀಮು, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನಿದಕ್ಕೆ ಸ್ಟ್ರಾಬೆರಿ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ನ ಹಾಕ್ಕೊಳ್ಳಿ. ವೆನಿಲಾ ಐಸ್ ಕ್ರೀಮ್ ಕೂಡ ಹಾಕೋಬೋದು, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ರಸಾಯನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನಿವಾಗ ಐಸ್ ಕ್ರೀಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇದಕ್ಕೆ 3 ಸ್ಪೂನಷ್ಟು ಐಸ್ ಕ್ರೀಮ್ನ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಈಗ ಹಣ್ಣು ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ತುಂಬ ಸ್ಮೂತಾಗಿ ಈ ಐಸ್ ಕ್ರೀಮ್ಗೆಲ್ಲ ಹಣ್ಣುಗಳು ಬೆರೆಯೋ ರೀತಿಲಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಇನ್ನೂ ಸ್ವಲ್ಪ ಐಸ್ ಕ್ರೀಮ್ ಬೇಕಂದರೆ ಇದಕ್ಕೆ ಹಾಕೋಬೋದು. ನೋಡಿ, ಇವಾಗ ಐಸ್ ಕ್ರೀಮು ಹಣ್ಣುಗಳಿಗೆಲ್ಲ ಚೆನ್ನಾಗಿ ಬೆರ್ತಿದೆ. ಇವಾಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಲೇಟಿಗೆ ರಸಾಯನನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ಅಲಂಕಾರ ಮಾಡೋದಕ್ಕೋಸ್ಕರ ಉಳಿದಿರೋ ಐಸ್ ಕ್ರೀಮ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈ ರಸಾಯನನ ಮಾಡಬೇಕಾದ್ರೆ ಬೇಕಿದ್ರೆ ಟೆಸ್ಟ್ ಮಾಡಿ ನೋಡಿ, ನಿಮ್ಮ ಮನೇಲಿರುವ ಮಕ್ಕಳಂತೂ ಬಿಡೋದೇ ಇಲ್ಲ. ಏಕೆಂದರೆ ರೆಡಿ ಆಗೋಕ್ಕಿಂತ ಮುಂಚೆನೇ ತಿನ್ನೋದಕ್ಕೆ ಕೇಳ್ತಾರೆ, ಅಷ್ಟು ಸೂಪರಾಗಿರುತ್ತೆ. ಈ ರಸಾಯನ ತಿಂತಾಯಿದ್ರೆ ಸ್ವರ್ಗದಲ್ಲಿದ್ದೀವೇನೋ ಅನ್ನೋ ಅಷ್ಟು ಅಮೋಘವಾಗಿರುತ್ತೆ. ನಾವು ಏನೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ಕೂಡ ದೇವರಿಗೆ ನೈವೇದ್ಯ ಮಾಡಿರೋ ಅಂದ್ರೇ ಅದರಲ್ಲಿ ಒಂದು ರುಚಿ ಇರುತ್ತೆ, ಶಕ್ತಿ ಇರುತ್ತೆ. ನಾವು ಅದಕ್ಕೇ ದೇವರ ಪ್ರಸಾದನ ಕಣ್ಣಿಗೆ ಹೊತ್ಕೊಂಡು ತಿನ್ನೋದಲ್ವ, ಅಷ್ಟು ಒಂದು ದೇವರ ನೈವೇದ್ಯದಲ್ಲಿ ಒಂದು ಪವರ್ ಇರುತ್ತೆ. ನೋಡೋದ್ರಲ್ಲ ಐಸ್ ಕ್ರೀಮ್ ರಸಾಯನ ಹೇಗೆ ಮಾಡೋದು ಅಂತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವುದೇ ಹಣ್ಣಾಗಲಿ ದೇವರಿಗೆ ನೈವೇದ್ಯಕ್ಕೆ ಇಟ್ಟಿರೋದು ಅಂತಲೇ ಅಲ್ಲ, ನಾರ್ಮಲಾಗಿ ಹಣ್ಣುಗಳನ್ನು ತಂದು ಅದು ಕೊಳೆಯೋವರೆಗೂ ಬಿಡೋದಕ್ಕಿಂತ ಈ ರೀತಿ ಮಾಡಿ ತಿಂದರೆ ನಮ್ಮ ದುಡ್ಡು ಕೂಡ ಉಳಿಯುತ್ತೆ, ಹಾಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹಾಗೆ ಇಷ್ಟೊತ್ತು ನಮ್ಮ ಚಾನಲಲ್ಲಿ ಬರುವ ಈ ವಿಡಿಯೋನ ನೋಡೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ಈಸಿ ರೆಸಿಪಿಯೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.